ಪಕ್ಷ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ನನಗೆ ಬಂದಿಲ್ಲ, ಜೆಡಿಎಸ್ ಶಾಸಕ G.k. Venkatashiva Reddy ಸ್ಪಷ್ಟನೆ. ಇಂದು ಮಧ್ಯಾಹ್ನ ಸುಮಾರು ಎರಡು ಗಂಟೆಯಿಂದಲೂ ಸಹ ಶ್ರೀನಿವಾಸಪುರ ತಾಲೂಕಿನ ಶಾಸಕರಾಗಿರುವ G.k. Venkatashiva Reddy ರವರು ಜೆಡಿಎಸ್ ಪಕ್ಷದಿಂದ ಆಯ್ಕೆಯಾಗಿ ಶಾಸಕರಾಗಿ ಮುಂದುವರಿಯುತ್ತಿದ್ದಾರೆ. ಆದರೆ Congress ಪಕ್ಷಕ್ಕೆ ಸೇರ್ಪಡೆಯಾಗುತ್ತಾರೆ ಎಂಬುದರ ಕುರಿತು ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗಿದ್ದು, ಇಂದು ಸಂಜೆ ಸುಮಾರು ನಾಲ್ಕು ಗಂಟೆ ಸಂದರ್ಭದಲ್ಲಿ ಚಿಂತಾಮಣಿಯ ನಿವಾಸದಲ್ಲಿ ಇಂದು ಸುದ್ದಿ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಶಾಸಕ G.k. Venkatashiva Reddy ರವರು ಮಾತನಾಡಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾಗಿರುವ ಡಿ ಕೆ ಶಿವಕುಮಾರ್ ಅವರನ್ನು ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ, ಕೆಲ ಕಾಮಗಾರಿಗಳ ವಿಚಾರವಾಗಿ ಭೇಟಿಯಾಗಿರುವುದು ಹೊರತುಪಡಿಸಿದರೆ ಪಕ್ಷಾಂತರವಾಗುವಂತಹ ಕುರಿತು ಹಾಗೂ ಪಕ್ಷ ತೊರೆದು ಹೋಗುವಂತಹ ವಿಚಾರಗಳ ಕುರಿತು ಯಾವುದೇ ರೀತಿಯಾದಂತಹ ಮಾತುಕತೆಗಳು ನಡೆದಿಲ್ಲ. ಸದ್ಯಕ್ಕೆ ಯಾವುದೇ ರೀತಿಯಾಗಿಯೂ ಸಹ ನಾವು ಜೆಡಿಎಸ್ ಪಕ್ಷ ಬಿಡುವಂತಹ ಸನ್ನಿವೇಶ ಉದ್ಭವವಾಗಿಲ್ಲವೆಂದು ಮಧ್ಯಾಹ್ನದಿಂದ ಹರಿದಾಡುತ್ತಿದ್ದಂತಹ ಸುದ್ದಿಗೆ ಶಾಸಕ G.k. Venkatashiva Reddy ಸ್ಪಷ್ಟನೆ ನೀಡಿದರು.
ಮಿತ್ರರಾದ ಕೊತ್ತೂರು ಮಂಜುನಾಥ್ ಅವರು ಮತ್ತು ಅನಿಲ್ ಕುಮಾರ್ ಅವರು ಇವತ್ತು ಒಂದು ಹೇಳಿಕೆಯನ್ನು ಅವರ ಪಕ್ಷ Congress ಪಕ್ಷಕ್ಕೆ ನಮ್ಮನ್ನು ಕರೆದಿರ ಕರೆದಿರುತ್ತಾರೆ ಕರೆದಿದ್ದಾರೆ. ಭಾಳ ಸಂತೋಷ, ಅವರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಮತ್ತು ಇವಾಗ ಅಂತ ಒಂದು ನಾವು ಜೆ ಡಿ ಎಸ್ ಪಕ್ಷವನ್ನು ತೊರೆದು ಅಂತ ಹೋಗುವ ಸಂದರ್ಭ ಇವಾಗ ನಮಗಿಲ್ಲ. ನಾವು ಎಲ್ಲಿದ್ದೇವೋ ಅಲ್ಲೇ ಇರ್ತೇವೆ, ಅಲ್ಲೇ ಸಂತೋಷವಾಗಿದ್ದೇವೆ. ಅಲ್ಲ, ಸ್ವಾಗತ ಮಾಡಿದ್ದಾರಲ್ಲ ಅವರು, <laughs> ಅವರಿಗೆ ಅಭಿನಂದನೆಗಳು. ಹ್ಮ್
ಸರಿ, ಒಟ್ಟಾರೆ
ಇಲ್ಲೇ ಇಲ್ಲೇ ಸಂತೋಷವಾಗಿದ್ದೇವೆ ಜೆ ಡಿ ಎಸ್ ಅಲ್ಲಿ. ಅಲ್ಲ, ಇಬ್ಬರು ಅಷ್ಟೇ, ಇಬ್ಬರ ಬಗ್ಗೆನೂ ಅಷ್ಟೇ. ನಾವು ಅವರನ್ನು ಕೇಳಿ, ಅವರು ಬಹುಶಃ ಇದು ಇದೇ ಅವರ ಅಭಿಪ್ರಾಯ ಕೂಡ.
thank you sir.